ಸ್ತೋತ್ರವಾಗಲಿ. ಈ ಮಧ್ಯಾಹ್ನ ವೇಳೆಯಲ್ಲಿ ಕರ್ತನ ಮಹಿಮೆಯುಳ್ಳ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಪ್ರಿಯರೇ. ಮಧ್ಯಾಹ್ನ ವೇಳೆಯಲ್ಲಿ ಕರ್ತನು ನಮ್ಮನ್ನು ಆಶೀರ್ವದಿಸಲಿ. ಈ ದಿನದ ಪ್ರತಿಯೊಂದು ಕ್ಷಣವೂ ಕೂಡ ಪ್ರತಿಯೊಬ್ಬರಿಗೆ ಯೇಸುವಿನ ಹಸ್ತವು ಸಹಾಯವಾಗಿದೆ. ಮತ್ತು ಎರಡನೇದಾಗಿ ನಮ್ಮ ಹಸ್ತವು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು. ದೇವರ ಹಸ್ತವು ನಮಗೆ ಸಹಾಯ ಮಾಡೋದು ಕಲಿಸುವಾಗ, ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುವಾಗ ದೇವರು ನಮ್ಮನ್ನು ಅವರನ್ನು ಕೂಡ ಆಶೀರ್ವದಿಸುತ್ತಾನೆ. Praise the Lord. ನಾವು ಧರ್ಮೋಪದೇಶ ಕಾಂಡ 15ನೇ ಅಧ್ಯಾಯ 11ನೇ ವಚನ ಹೀಗೆ ಹೇಳುತ್ತೆ, ದೇಶದಲ್ಲಿ ಯಾವಾಗಲೂ ಬಡವರು ಇರುವರಷ್ಟೇ, ಅದರಿಂದ ನೀವು ಸ್ವದೇಶದವರಾದ ಬಡವರಿಗೂ ಗತಿಯಿಲ್ಲದವರಿಗೂ ಕೈ ನೀಡಿ ಸಹಾಯ ಮಾಡಬೇಕೆಂದು ಆಜ್ಞಾಪಿಸಿದ್ದೇನೆ. Praise the Lord. ಹೀಗೆ ದೇವರು ನಮ್ಮನ್ನು ಹೇಳುತ್ತಾರೆ, ನಮಗೆ ಸಹಾಯ ಮಾಡುವ ಒಂದು ಕೈಗಳನ್ನಾಗಿ ನಮ್ಮನ್ನು ಮಾರ್ಪಡಿಸ್ತಾರೆ. ನಮ್ಮ ದೇಶದಲ್ಲಿ, ನಮ್ಮ ಗ್ರಾಮಗಳಲ್ಲಿ ಮತ್ತು ನಮ್ಮ ಪಟ್ಟಣಗಳಲ್ಲಿ ಮತ್ತು ನಮ್ಮ ದೇಶಗಳಲ್ಲಿ, ನಮ್ಮ ರಾಜ್ಯಗಳಲ್ಲಿ ಕೂಡ ಅನೇಕ ಬಡವರು ಇರುವುದನ್ನು ನೋಡ್ತೀವಿ. ಅದನ್ನೇ ದೇವರು ಹೇಳ್ತಾ ಇದ್ದಾರೆ, ನಿಮ್ಮ ಸ್ವದೇಶದಲ್ಲಿ ಬಡವರಿದ್ದಾರೆ, ಅವರಿಗೆ ಸಹಾಯ ಮಾಡಿರಿ, ಅವರ ಅಗತ್ಯಗಳನ್ನು ಪೂರೈಸುವುದಕ್ಕಾಗಿ ನೀವು ಕೊಡಿರಿ. ಅವರಿಗೆ ಹಣ ಆಗಿರಬಹುದು, ಊಟ ಆಗಿರಬಹುದು, ಅವರಿಗೆ ಬಟ್ಟೆ ಆಗಿರಬಹುದು, ಒಂದು ಜೋಡಿ ಚಪ್ಪಲಿ ಆಗಿರಬಹುದು, ಇಲ್ಲವೇ ಅವರಿಗೆ ಪೆಕ್ಸ್ ಇಲ್ಲದೆ ಕಷ್ಟಪಡುತ್ತಿರಬಹುದು, ಒಂದು ಪೆಕ್ಸ್ ಕೊಡುವುದಕ್ಕಾಗಲಿ ನಮ್ಮಲ್ಲಿ ಇರುವುದನ್ನು ನಾವು ಏನು ಮಾಡಬೇಕು, ಬಡವರಿಗೆ ಸಹಾಯ ಮಾಡಬೇಕೆಂಬುದಾಗಿ ದೇವರೇ ಆಜ್ಞಾಪಿಸುತ್ತಿದ್ದಾರೆ. ದೇವರ ವಾಕ್ಯದಲ್ಲಿ ಹೇಗಿದೆ, ನಾವು ಬಡವರಿಗೆ ಸಹಾಯ ಮಾಡುವಾಗ ದೇವರಿಗೆ ಸಾಲ ಕೊಟ್ಟಂಗಾಗುತ್ತೆ. ನಾವು ಅನ್ಕೊಂತೀವಿ, ನಾನು ಬಡವರಿಗೆ ಸಹಾಯ ಮಾಡಿದ್ದೀನಿ ಅಷ್ಟೇ, ಯಾರು ನೋಡಲಿಲ್ಲ, ಯಾರು ನಮಗೆ ಕೊಟ್ಟಿದ್ದು ಎಂಬುದಾಗಿ ಹೇಳಲಿಲ್ಲ. ಆದರೆ ದೇವರು ಹೇಳ್ತಾ ಇದ್ದಾರೆ ಒಂದು ಮಾತು, ನೀನು ಬಡವರಿಗೆ ಸಹಾಯ ಮಾಡುವುದಾದರೆ ನೀನು ನನಗೆ ಸಾಲ ಕೊಟ್ಟಂಗಿರುತ್ತೆ. ಯಾವಾಗಲೂ ನಾನು ನಿನಗೆ ಕೊಡುತ್ತೀನಿ, ಮತ್ತು ಬಡವರಿಗೆ ನೀನು ಕೊಡುತ್ತೀಯ. ಬಡವರಿಗೆ ಕೊಡುವ ಕೈಗಳನ್ನು ದೇವರು ಅಭಿವೃದ್ಧಿಪಡಿಸುತ್ತಾರೆ. ಊಟ ಇಲ್ಲದವರಿಗೆ ಊಟ ಕೊಡುವಾಗ ನಿನ್ನ ಮಕ್ಕಳಿಗೆ ದೇವರು ಮತ್ತೆ ಎಲ್ಲೋ ಒಳ್ಳೆಯ ಒಳ್ಳೆಯ ಆಶೀರ್ವಾದದ ಊಟಗಳನ್ನು ಇಟ್ಟಿದ್ದಾರೆ, ಆಶೀರ್ವಾದದ ಅನ್ನಪಾನಗಳನ್ನು ಇಟ್ಟಿದ್ದಾರೆ. ನಿನ್ನ ಕುಟುಂಬಗಳ ಅಗತ್ಯಗಳನ್ನು ದೇವರು ಪೂರೈಸುತ್ತಾರೆ. Thank you Jesus, hallelujah. ನಾವು ನೋಡ್ತೇವೆ, ಬಡವರಿಗೆ ಸಹಾಯ ಮಾಡಬೇಕೆಂಬುದಾಗಿ. ನಮ್ಮ ಸ್ವದೇಶದ ಬಡವರು ಮತ್ತು ಹೊರದೇಶದ ಬಡವರು ನಮ್ಮ ಬಳಿಗೆ ಬರುವುದಿಲ್ಲ, ನಮ್ಮ ಸ್ವದೇಶದಲ್ಲಿದ್ದಾರೆ, ನಮ್ಮ ಗ್ರಾಮಗಳಲ್ಲಿದ್ದಾರೆ, ನಮ್ಮ ಪಟ್ಟಣದಲ್ಲಿದ್ದಾರೆ, ದಾರಿಯಲ್ಲಿ ಓಡಾಡ್ತಾ ಇದ್ದಾರೆ, ಒಂದು ಹೋಟೆಲ್ ಮಗ್ಗಲಲ್ಲಿ ಇರ್ತಾರೆ, ಒಂದು ಟೀ ಅಂಗಡಿ ಹತ್ರ ಇರ್ತಾರೆ. ಅವರು ನಮಗೆ ಏನಾದರೂ ಊಟಕ್ಕೆ ಕೊಡಿರಿ ಅಂದಾಗ ನಾವು ಹಿಂಜರಿಯಬಾರದು. ನಮ್ಮಲ್ಲಿ ಇದ್ದು ಮಿಕ್ಕಿರುವುದಾದರೆ ನಾವು ಅವರಿಗೂ ನಮ್ಮ ಊಟದ ಜೊತೆಯಲ್ಲಿ ಇನ್ನೊಂದು ಊಟ ಅವರಿಗೆ ನಾವು ಕೊಡಬೇಕಾಗಿದೆ. ದೇವರಿಗೆ ಸ್ತೋತ್ರ. ಇದೇ ರೀತಿಯಾಗಿ ದೇವರು ಕೂಡ ನಮ್ಮನ್ನು ಕಲಿಸ್ಕೊಡ್ತಾರೆ. ಇದು ಮನುಷ್ಯನ ಸ್ವಭಾವ ಬಂದ, ನಾವು ಮನುಷ್ಯನ ಸ್ವಭಾವದವರಾಗಿರುವುದರಿಂದ ದೇವರು ಹೇಳ್ತಾರೆ, ನಿನ್ನ ಹಾಗೆ ನಿನ್ನ ನೆರೆ ಹೊರೆಯವರ ಬಡವರನ್ನು ನೀವು ಸಹಾಯ ಮಾಡಬೇಕು. ಹಲ್ಲೆಲೂಯಾ. ದೇವರಿಗೆ ನಾವು ಸಹಾಯ ಮಾಡೋಕ್ಕಾಗೋದಿಲ್ಲ. ದೇವರು ನಮಗೆ ಸಹಾಯ ಮಾಡುವಾಗ ನಮ್ಮ ಕಣ್ಣು ಮುಂದಿರುತ್ತ ಬಡವರಿಗೆ, ಕೈ ಆಗದವರಿಗೆ, ಕೈ ಇಲ್ಲದವರಿಗೆ, ಕುಂಟರಿಗೆ, ಕುರುಡರಿಗೆ ಮತ್ತು ಬಡವರಿಗೆ ನಾವು ಆದಷ್ಟು ಸಹಾಯ ಮಾಡೋದಕ್ಕಾಗಿ ದೇವರು ನಮ್ಮನ್ನು ಆಶೀರ್ವದಿಸುವಾಗ ನಾವು ಮಾಡಬೇಕು. ಹಾಸ್ಪಿಟಲಲ್ಲಿ ಇರ್ಬೋದು, ಒಂದು ಹಾಸ್ಪಿಟಲ್ ಅಗತ್ಯವಾಗ ಒಂದು ಹಣದ ಅವಶ್ಯಕತೆ ಇರಬಹುದು, ಒಂದು ವಾಹನಗಳ ಅವಶ್ಯಕತೆ ಇರಬಹುದು, ನಮ್ಮನ್ನು ಕರೆದುಕೊಂಡು ಆಸ್ಪತ್ರೆಗೆ ಬಿಡಿರಿ ಎಂಬುದಾಗಿ ಹೇಳಬಹುದು. ಇದಕ್ಕೆಲ್ಲ ನಾವು ಭಾಗಿಯಾಗಿ ಬಡವರಿಗೆ ಸಹಾಯ ಮಾಡೋದಾದರೆ ದೇವರೇ ನಮ್ಮ ಜೊತೆ ಇದ್ದು ಇನ್ನೂ ಅನೇಕರಿಗೆ ಸಹಾಯ ಮಾಡುವ ಕೈಗಳನ್ನಾಗಿ ಆಶೀರ್ವದಿಸಿದ್ದಾರೆ. ಮತ್ತು ನಮ್ಮ ಅನ್ನ ಪಾನಗಳನ್ನು, ನಮ್ಮ ಧನ್ಯ ಐಶ್ವರ್ಯಗಳನ್ನು ಹೆಚ್ಚಿಸಿ ಅನೇಕ ಬಡವರಿಗೆ ಕೊಡುವ ಹಾಗೆ ದೇವರು ನಮ್ಮನ್ನು ಮಾರ್ಪಡಿಸುತ್ತಾರೆ. ದೇವರೇ ಹೇಳಿದ್ದಾರೆ, ನಿಮ್ಮ ಸ್ವದೇಶದಲ್ಲಿರುವ ಬಡವರಿಗೆ ನೀವು ಸಹಾಯ ಮಾಡಿರಿ ಎಂಬುದಾಗಿ. ಎಲ್ಲರಿಗೆ ನಾವು ಸಹಾಯ ಮಾಡುವ ಕೈಗಳಾಗಿರೋಣ. ದೇವರು ನಮ್ಮ ಕೈಗಳನ್ನು ಆಶೀರ್ವದಿಸುತ್ತಾರೆ. ನಮ್ಮ ಬಿಸ್ನೆಸ್ಗಳಲ್ಲಿ, ನಮ್ಮ ವ್ಯವಸಾಯಗಳಲ್ಲಿ, ನಮ್ಮ ಯಾವುದೇ ಒಂದು ವ್ಯವಹಾರಗಳನ್ನು ದೇವರು ಉತ್ತಮವಾಗಿ ಆಶೀರ್ವದಿಸಿ ಮತ್ತೆ ಬಡವರಿಗೆ ಕೊಡುವ ಹಾಗೆ ದೇವರು ನಿನ್ನನ್ನು ನಡೆಸುತ್ತಾರೆ. ಕರ್ತನಿಗೆ ಸ್ತೋತ್ರ. ಬಡವರ ಸಹಾಯಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಕರ್ತನಾದ ಯೇಸುವೆ, ಪರಲೋಕದಲ್ಲಿರುವ ಪರಿಶುದ್ಧನಾದ ತಂದೆ, ಭೂಮಿ ಆಕಾಶವನ್ನು ಉಂಟು ಮಾಡಿದ ದೇವನೇ, ಸೂರ್ಯ ಚಂದ್ರ ನಕ್ಷತ್ರಗಳನ್ನು ಜೀವ ಜಲರಾಶಿಗಳನ್ನು ಉಂಟು ಮಾಡಿದ ದೇವನೇ, ಮನುಷ್ಯನ ಸ್ವಾಮಿ ನಿನ್ನ ಸ್ವರೂಪದಲ್ಲಿ ದೇವ ಸ್ವರೂಪದಲ್ಲಿ ಸೃಷ್ಟಿ ಮಾಡಿ ಅವನ ಮೂಗಿನಲ್ಲಿ ಜೀವಶ್ವಾಸ ಊದಿ ಬದುಕುವ ಪ್ರಾಣಿಯಾಗಿ ಮಾಡಿದ ದೇವನೇ, ಇವತ್ತು ಮನುಷ್ಯರು ಆಹಾರಕ್ಕೋಸ್ಕರ ತವಕ ಪಡ್ತಾ ಇದ್ದಾರೆ, ಒಂದು ಜೊತೆ ಬಟ್ಟೆ ಇಲ್ಲದೆ ಕಷ್ಟಪಡ್ತಾ ಇದ್ದಾರೆ, ಚಪ್ಪಲಿ ಇಲ್ಲದೆ ಓಡಾಡ್ತಾ ಇದ್ದಾರೆ. ಇವತ್ತು ಬಡವರಾಗಿ, ಅನಾಥರಾಗಿ, ಕುರುಡರಾಗಿರುವಂಥ ಎಲ್ಲರಿಗೆ ನಮ್ಮ ದೇಶದ ಜನರು, ನಮ್ಮ ದೇಶದ ಬಡವರಾಗಿರುವವರಿಗೆ ದೇವರೇ, ನಮ್ಮ ಸ್ವದೇಶದ ಜನರು ಬಡವರಾಗಿರುವಾಗ ಸಹಾಯ ಮಾಡುವುದಕ್ಕಾಗಿ ಅನೇಕ ಕೈಗಳನ್ನು ಎಬ್ಬಿಸು ಕರ್ತನೆ. ಅನೇಕ ಬಡವರಿಗೆ ಸಹಾಯ ಮಾಡುವ ಕೈಗಳನ್ನು ಎಬ್ಬಿಸು. ಇವತ್ತು ಕುರುಡರು, ಕುಂಟರು, ಅನಾಥರು ಎಲ್ಲರಿಗೆ ಅನುದಿನ ಆಹಾರ ಒದಗಿಸು. ಮತ್ತು ಐಶ್ವರ್ಯವಂತರಿಗೆ ನೀವು ನೋಡ್ತಾ ಇದ್ದೀರಿ ಮತ್ತು ಬಡವರಿಗೂ ನೋಡ್ತಾ ಇದ್ದೀರಿ. ಮನುಷ್ಯನು ಭೂಮಿ ಮೇಲೆ ಎಲ್ಲರೂ ಮಣ್ಣಿನಿಂದ ಬಂದ ಕಾರಣ ಎಲ್ಲರಿಗೆ ಆಹಾರದ ಅಗತ್ಯವಿದೆ. ಮನುಷ್ಯರಿಗೆ ಬೇಕಾಗಿರುವುದನ್ನು ಒದಗಿಸುವ ದೇವರು ಬಡವರಿಗೆ ಸಹಾಯ ಮಾಡುವವರನ್ನ ಆಶೀರ್ವದಿಸು, ಬಲಪಡಿಸು. ಮತ್ತೆ ಆರೋಗ್ಯ ಇಲ್ಲದವರಿಗೆ ಸಹಾಯ ಮಾಡುವಾಗ ಅವರ ಆರೋಗ್ಯಗಳಿಗೆ ಆಶೀರ್ವಾದ ಮಾಡು ಕರ್ತನೆ. ನಿಮಗೆ ಸ್ತೋತ್ರವಾಗಲಿ. ಇವತ್ತು ಎಲ್ಲ ಸಹಾಯ ಮಾಡುವ ಕೈಗಳನ್ನು ಆಶೀರ್ವಾದಿಸಬೇಕೆಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ತಂದೆಯಾದ ದೇವರೇ, ಆಮೇನ್. Praise Lord. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.